ಆರೋಗ್ಯವಂತನಾಗ್ತಕ್ಕಂಥದ್ದು ಹೋಮಗಳಂದ್ರೆ ಏನು ಹೋಮವನ್ನು ಯಾತಕ್ಕೋಸ್ಕರ ಮಾಡ್ತಾರೆ ಅದರ ಉದ್ದೇಶ ಏನು ಒಂದು ಕಲ್ಪನೆ ಆಧ್ಯಾತ್ಮಿಕ ಚಿಂತನೆ ಮತ್ತೊಂದು ಕಲ್ಪನೆ ವೈಜ್ಞಾನಿಕವಾಗಿ ಚಿಂತನೆ ನಾವು ಏನೇ ಮಾಡಿದರೂ ಯಾವ ಕೆಲಸ ಮಾಡಿದ್ರು ಯಾವ ಧರ್ಮ ಆದರೂ ಸಹಿತ ಅದು ವಿಜ್ಞಾನಕ್ಕೆ ಒಳಪಡಬೇಕು ವಿಜ್ಞಾನಕ್ಕೆ ಒಳಪಡದೆ ಹೋದ್ರೆ ಧರ್ಮ ಆಗಲ್ಲ ಸತ್ಯ ಆಗಲ್ಲ ನಂಬಿಕೆ ಆಗಲ್ಲ ಅಜ್ಞಾನದ ಪರಮಾವಧಿ ಆಗ್ತದ್ದು ಹೋಮ ಹೋಮದಲ್ಲಿ ಏನಿರ್ತಾರೆ ವನಸ್ಪತಿಗಳನ್ನು ಹಾಕ್ತಾರೆ ಆಜ್ಯವನ್ನು ಹಾಕ್ತಾರೆ ಅಗ್ನಿಯನ್ನು ಕೊಡ್ತಾರೆ ಈ ಗಿಡಮೂಲಿಕೆಗಳು ಅಂತ ಹೇಳಿದ್ರು ನಾವು ಈ ವನಸ್ಪತಿಗಳಿಂದ ಅಗ್ನಿಗೆ ಹಾಕಿ ಹೋಮ ಆಜ್ಯ ಸುರಿಯೋದ್ರಿಂದ ನಮ್ಮ ನಂಬಿಕೆ ಅಗ್ನಿ ದೇವತೆಗಳ ಮುಖ ಅಲ್ಲಿ ಔಶಭಾಗ್ಯವನ್ನು ಕೊಡೋದ್ರಿಂದ ದೇವತೆಗಳಿಗೆ ತಲುಪ್ತಾರೆ ಅವಾಗ ನಾಡು ಸಮೃದ್ಧಿಯಾಗಿರ್ತದೆ ರೋಗರುಜಿನ ದೂರವಾಗ್ತದೆ ಒಂದಾದರೆ ಅಗ್ನಿಯನ್ನು ಆರಾಧನೆ ಮಾಡಿದವರು ಯಾರು ಇದೊಂದು ಪ್ರಶ್ನೆ ಅಗ್ನಿಹೋತ್ರಿಗಳು ಅಂತಿದ್ದಾರೆ ಅವರು ನಿತ್ಯವೂ ಅಗ್ನಿ ಆರಾಧನೆ ಮಾಡಿ ಪೂಜೆಗಳನ್ನು ಮಾಡ್ತಾರೆ ಅದು ಒಗ್ಗದ ಭಾಗದಲ್ಲಿರಲಿ ಜಗತ್ತಿನ ಯಾವ ಸಮಾಜ ಇರಲಿ ಯಾವ ಜನ ಇರಲಿ ಯಾವ ಕುಲ ಇರಲಿ ಯಾವ ಪಂಥ ಇರಲಿ ಅಗ್ನಿಯನ್ನು ಆರಾಧನೆ ಮಾಡಿದ್ರ ಯಾರು ದೀಪ ಹಚ್ಚುತ್ತೀರ ನೀವು ಮನೇಲಿ ಅದೇನು ಅಗ್ನಿ ಅಡುಗೆ ಮಾಡ್ತೀರ ನೀವು ಮನೇಲಿ ಸ್ಟೌವ ಬೆಂಕಿಯೋ ಹಚ್ಚತೀರ ನೀವು ಅದೇನು ಅಗ್ನಿ ನಾವು ನಿತ್ಯ ಬಾಳ್ಲಿಕ್ಕಾಗಿ ಬದುಕಲಿಕ್ಕಾಗಿ ಆಹಾರ ತಯಾರು ಮಾಡ್ತೀವಲ್ಲ ಅದು ಯಾವುದು ಅಗ್ನಿಯ ಮುಖಾಂತರ ಹಾಗೆ ಅಗ್ನಿ ಜಗತ್ತಿನ ಚರಾಚರಕ್ಕೆ ಮನುಕುಲಕ್ಕೆ ಆದರ್ಶ ಅವಶ್ಯಕ ಅಗ್ನಿ ಅದು ಯಾವುದೂ ಇಲ್ಲ ಧಾರ್ಮಿಕವನಾಗಿ ಅಗ್ನಿಗೆ ಅವಶ್ಯವನ್ನು ಕೊಡ್ತೀವಿ ಅಂತ ಹೇಳೋದು ಬಂದಾದರೆ ಅದನ್ನು ವಿರೋಧ ಮಾಡೋದು ಒಳ್ಳೆತನ ಅಲ್ಲ ಯಾಕೆ ವಿರೋಧ ಅಗ್ನಿಯೇ ಆಧಾರ ನಮಗೆ ಅನ್ನ ಮಾಡಲಿಕ್ಕೆ ಚಹ ಕುಡಿಲಿಕ್ಕೆ ಒಂದು ರೊಟ್ಟಿ ಮಾಡಿಕೊಳ್ಳಲಿಕ್ಕೆ ಏನು ತಿನ್ನೋಕೆ ಅಗ್ನಿ ಬೇಕು ಅಗ್ನಿ ದೈವೋಭವ ವೈಜ್ಞಾನಿಕೂ ಅಗ್ನಿ ನಮಗೆ ಬೇಕಾಗ್ತಾನೆ ಆನಂತರ ಕಟ್ಟಿಗೆಗಳು ವಸ್ತು ಎಕ್ಕ ಮಾವು ಮುತ್ತಗ ಇವೆಲ್ಲ ಬರ್ತವೆ ಒಂದೊಂದು ಗಿಡದಲ್ಲಿ ಒಂದೊಂದು ಶಕ್ತಿ ಇರ್ತವೆ ಒಂದೊಂದು ಫಲವನ್ನು ಕೊಡ್ತವೆ ಕಾಡಿನಲ್ಲಿ ಋಷಿಗಳು ಆಶ್ರಮದಲ್ಲಿ ಯಜ್ಞವನ್ನು ಇದ್ದರು ಹೋಮವನ್ನು ಮಾಡ್ತಾಯಿದ್ರು ಅಂದರೆ ಆ ಧೂಮದಿಂದ ಆ ಹೊಗೆಯಿಂದ ಪರಿಸರ ಇತ್ತು ಮತ್ತೊಂದು ಒಳ್ಳೆಯ ಮಳೆ ಬೆಳೆಗಳು ಇತ್ತು ಕ್ರೂರವಾದ ಪ್ರಾಣಿಗಳು ಕಾಣ್ಮೆಗೆ ಯಾರು ಇರ್ತಾರೆ ಕ್ರೂರವಾದ ಪ್ರಾಣಿಗಳಿರ್ತವೆ ಆ ಪ್ರಾಣಿಗಳು ಸಹಿತ ಮನುಷ್ಯನನ್ನು ಹಿಂಸೆ ಮಾಡಲ್ಲ ಈ ಯಜ್ಞ ಮಾಡೋದ್ರಿಂದ ಹೋಮ ಮಾಡೋದರಿಂದ ಆ ಬಂದ ಧೂಮದಿಂದ ಮನಸ್ಸು ಪರಿವರ್ತನೆಯಾಗಿ ಶಾಂತ ಸ್ವಭಾವಕ್ಕೆ ಬರ್ತವೆ ಆವಾಗ ಮನುಷ್ಯನೊಂದಿಗೆ ಅವು ಸ್ನೇಹಿಗಳು ಆಗ್ತವೆ ಕಥೆಗಳನ್ನು ಕೇಳಿದ್ದೀವಿ ಸ್ವಾಮಿಗಳಿದ್ದರು ಅಲ್ಲಿ ಹುಲಿ ಬರ್ತಾಯಿತ್ತು ಸಿಂಹ ಬರ್ತಾ ಇತ್ತು ಹುಲಿ ಮೇಲೆ ಸ್ವಾಮಿಗಳು ಹೋಗ್ತಾ ಇದ್ರು ಅಂದರೆ ಯಜ್ಞ ಯಾಗಾದಿಗಳ ಫಲದಿಂದ ಬರುವಂಥ ಹೋಮಾನೆಗಳ ಧೂಮದಿಂದ ಅವು ಮನಸ್ ಶಾಂತಿ ಇತ್ತು ಕುರುಹತ್ವವನ್ನು ಕಳ್ಕೊಳ್ತಾ ಇದ್ದವು ಒಂದು ಚಿಂತನೆ ಆ ಆನಂತರ ರಾಜರು ಮಹಾರಾಜಗಳು ಇವತ್ತಿನ ರಾಜರಿಗೆ ಹತ್ತು ರೂಪಾಯಿ ಕೊಡೋ ಶಕ್ತಿ ಇಲ್ಲ ಸರ್ಕಾರದನ್ನು ಅವತ್ತಿನ ರಾಜರುಗಳಿಗೆ ತಲೆಯನ್ನು ಕಡಿಸುವಷ್ಟ ಶಕ್ತಿ ಇತ್ತು ಇದ್ದಲ್ಲೇ ಆದೇಶ ಕೊಡುತ್ತೆ ತಲೆ ಕಟ್ಟು ಮಾಡುವಂತಿದ್ದ ಅವನು ಅಂತಹ ಶಕ್ತಿ ಅವನಿಗಿತ್ತು ಸಾರ್ವಭೌಮತ್ವವಿತ್ತು ಅಂಥವ್ರು ಏನು ಮಾಡ್ತಾಯಿದ್ರು ನಾರಮುಡಿಯಲ್ಲಿ ಬರಿಗಾಲಿನಲ್ಲಿ ಹೋಗಿ ಆಶ್ರಮಕ್ಕೆ ಹೋಗಿ ಋಷಿಗಳ ಮುನಿಗಳಿಗೆ ಶಿರವಾಗಿ ಆ ಅಗ್ನಿ ಹೋಮದಲ್ಲಿ ಪಾಲ್ಗೊಂಡು ಸುಭಿಕ್ಷೆಯನ್ನು ಬೇಡ್ತಾಯಿದ್ರು ನಾಡಿನ ಸುಖವನ್ನು ಬೇಡ್ತಾಯಿದ್ರು ಆಶೀರ್ವಾದ ತಗೊಂಡು ಬರ್ತಾಯಿದ್ರು ಅಂದರೆ ಈ ಹೋಮಗಳು ಆಧ್ಯಾತ್ಮಿಕವಾಗಿ ಹೌದು ನಾಡಿಗೆ ಮಳೆ ಬೆಳೆ ರೋಗಗಳನ್ನ ದೂರ ಮಾಡುವಂಥ ಆಯುಷ್ಯವನ್ನು ಕೊಡುವಂಥ ಶಕ್ತಿ ಹೌದು ಇಲ್ಲಿ ವಿಶೇಷವಾಗಿ ಆಜ್ಯ ಅಂತ ಬರ್ತದೆ ಆಜ್ಯ ಅದು ತುಪ್ಪ ಅಂತ ನಾನು ಬರ್ತಾ ಬೆಳಿಗ್ಗೆ ಆಗಲೇ ಹೇಳ್ತಾ ಇದ್ದೆ ನಮ್ಮ ಬಂದಾಗ ಯಾವುದನ್ನು ಆಜ್ಯ ಅಂತ ಕರಿತೀವಿ ಆಜ್ಯದ ಮಹತ್ವವೇನು ಹಾಲು ಕರಿತೀರ ನೀವು ಹಾಲನ್ನು ಕರಿತೀರ ಅದರ ಆಯುಷ್ಯ ಎಷ್ಟು ಹಾಲಿನ ಆಯುಷ್ಯ ಹಾಲು ಕರೆದ ಹಾಲು ಆಯುಷ್ಯ ಎಷ್ಟು ಹನ್ನೆರಡು ಗಂಟೆ ಹಾಲು ಕರೆದ ಹನ್ನೆರಡು ಗಂಟೆ ಮೇಲೆ ಅದು ಕೆಟ್ಟು ಹೋಗ್ತದೆ ಅದು ಹಾಳಾಗಿ ಹೋಗ್ತದೆ ಉಪಯೋಗಕ್ಕೆ ಬರೋದಿಲ್ಲ ಮನುಷ್ಯ ಭಾಳ ಬುದ್ಧಿವಂತ ಈ ಹಾಲನ್ನು ಕೆಡ್ದಾಗ ಕೆಟ್ಟಕಂಡು ನಾನು ಉಪಯೋಗ ಮಾಡ್ಬೇಕು ಅಂತಾನೆ ಅವನೇನು ಮಾಡ್ತಾನೆ ನೀವೇನು ಮಾಡ್ತೀನಿ ಬೆಂಕಿ ಹಾಕ್ತೀರಾ ಅಂದರೆ ಹಾಲನ್ನು ಕಾಯಿಸ್ತೀರಾ ಹಾಲನ್ನು ಕಾಯಿಸ್ತೀರ ಕೆಂಪು ಕಾದ ಮೇಲೆ ಆರಿಸಿ ಅದಕ್ಕೆ ಹೆಪ್ಪು ಹಾಕ್ತೀರಾ ಹುಳಿ ಹಾಕ್ತೀರಾ ಅದೇನಾಯಿತು ಮೊಸರಾಯಿತು ಹಾಲಿನ ಆಯುಷು ಹನ್ನೆರಡು ಗಂಟೆ ಮೊಸರಾದ ಕೂಡ ಇಪ್ಪತ್ತ್ನಾಲ್ಕು ಗಂಟೆ ಯಾತ್ರಿಂದ ಆಯಿತು ಬೆಂಕಿಯ ಸಂಸ್ಕಾರದಿಂದ ಹಾಲು ಎಪ್ಪಾಗಿ ಮೊಸರಾಯಿತು ಮೊಸರು ಇಪ್ಪತ್ನಾಲ್ಕು ಗಂಟೆ ಇರ್ತದೆ ಅತ್ತೇನಾಯಿತು ಅದಕ್ಕೆ ಮಂಥನ ಮಾಡಿದ ಮನುಷ್ಯ ಕಡದ ಅದಕ್ಕೆ ಚಲೆಯನ್ನು ಕೊಟ್ಟ ಅವಾಗ ಬೆಣ್ಣೆ ಆಯಿತು ಮಜ್ಜಿಗೆ ಆಯಿತು ಬೆಣ್ಣೆ ಆಯುಷೆಷ್ಟು ಮಜ್ಜಿಗೆ ಆಯುಷೆಷ್ಟು ಮಜ್ಜಿಗೆ ಆಯಸ್ಸು ಎರಡು ದಿನ ಒಂದಿನ ಸಿಹಿ ಮಜ್ಜಿಗೆ ಅಂತಾರೆ ಎರಡನೇ ದಿನ ಹುಳಿ ಮಜ್ಜಿಗೆ ಅಂತಾರೆ ಹುಳಿ ಮಜ್ಜಿಗೆಯನ್ನು ಅನೇಕ ರೀತಿಯ ಕಾಯಿಲೆಗಳು ಉಪಯೋಗ ಮಾಡ್ತಾರೆ ಪ್ರಾಣಿಗಳಿಗೆ ಎಲ್ಲರೂ ಈ ಬೆಣ್ಣೆ ಎಷ್ಟು ಈ ಬೆಣ್ಣೆ ಆಯಸ್ಸು ಒಂದು ವಾರ ಇದನ್ನು ನವನೀತ ಅಂತ ಕರೀತಾರೆ ಒಂಬತ್ತು ಕಾಯಿಲೆಗಳನ್ನು ಹುಷಾರು ಮಾಡತಕ್ಕಂಥ ಶಕ್ತಿ ಇದು ನವರ ಬೆನ್ನೆ ಇರ್ತದೆ ಬೆನ್ನೆಲ್ಲಿ ಹೆಂಗೆ ಬಂತು ಬೆಣ್ಣೆಯಲ್ಲಿ ಹೆಂಗ್ ಹೆಂಗೆ ತಿಂದರೆ ಹಸು ಹಾಲಂತ ಹುಲ್ಲನ್ನು ತಿಂತದೆ ಗಿಡಮೂಲಿಕೆಯನ್ನು ತಿಂತದೆ ಕಾಡಿಗೆ ಹೋಗ್ತದೆ ನಡೆದಾಡ್ತದೆ ಆ ತಿಂದು ಬಂದು ಹಾಲನ್ನು ಕೊಡ್ತದೆ ನೀವು ಮೊಸರು ಮಾಡಿ ಎಪ್ಪಾಕಿ ಬೆಣ್ಣೆ ಮಾಡಿ ನೋಡಿ ಇಲ್ಲೂ ಗಿಡಮೂಲಿಕೆ ಬಂತು ಹಸುವಿನಲ್ಲಿ ಯೂಸಿದ ಗಿಡಮೂಲಿಕೆ ಬಂತು ಆ ಹುಲ್ಲನ್ನು ತಿನ್ನುದರಿಂದ ಅದು ಬೆಣ್ಣೆ ಹಾಲು ಪರಿವರ್ತನೆ ಆಯಿತು ಈ ಬೆಣ್ಣೆ ಒಂದು ವಾರ ಆದಮೇಲೆ ಮತ್ತೇನು ಮಾಡ್ತಾನೆ ಮನುಷ್ಯ ತುಪ್ಪ ಮಾಡ್ತಾನೆ ಅದನ್ನು ಕಾಸಿ ಅದಕ್ಕೆ ತುಪ್ಪ ಮಾಡ್ತಾನೆ ತುಪ್ಪದ ಆಯುಸ್ ಎಷ್ಟು ಒಂದು ನೂರು ವರ್ಷ ನೋಡಿ ಹನ್ನೆರಡು ಗಂಟೆ ಹಾಲು ಸಂಸ್ಕಾರದಿಂದ ಏನಾಯಿತು ತುಪ್ಪು ಆಯಿತು ಅದ್ರ ಆಯುಷ್ ನೂರು ವರ್ಷ